ಹಲೋ ಎಲ್ಲರಿಗೂ ನಮಸ್ಕಾರ, Mode On ಚಾನಲ್ಗೆ ಸುಸ್ವಾಗತ. ಬನಾರಸ್ ಸ್ವೀಟ್ ಹೌಸ್. ಹೌದು ಫ್ರೆಂಡ್ಸ್, ಇವತ್ತು ನಾವು ಎಲ್ಲಪ್ಪ ಅದೀವಿ ಅಂದರೆ ಚಿಕ್ಕಪೇಟೆ ಪಕ್ಕದಲ್ಲೇ ಇರುವಂಥ ಅವೆನ್ಯೂ ಮೈನ್ ರೋಡಲ್ಲಿ ಬನಾರಸ್ ಸ್ವೀಟ್ ಹೌಸ್ಗಿಂತ ಒಂಚೂರು ಮುಂದೆ ಬಂದರೆ ಇಲ್ಲಿ ನಿಮಗೆ ರಿಬ ಲಿಬರ್ಟಿ ಶೋರೂಮ್ ಇದೆ. ಅದ್ರ ಪಕ್ಕದಲ್ಲೇ ಬಂದ್ಬಿಟ್ಟು ನಿಮಗೆ ಪೂಜಾ ಕಾಂಪ್ಲೆಕ್ಸ್ ಅಂತ ಒಂದು ದೊಡ್ಡ ಬಿಲ್ಡಿಂಗು. ಆ ಬಿಲ್ಡಿಂಗಲ್ಲಿ ನಿಮಗೆ ಸಿಗುವಂಥದ್ದೇ ಸುನೀಲ್ ಡಿಸ್ಟ್ರಿಬ್ಯೂಟರ್ ಅಂತ ಒಂದು ಸೂಪರ್ ಡೂಪರ್ ಸಿಂಥೆಟಿಕ್ ಸೀರೆ ಅಂಗಡಿ. ಓಕೆನಾ? ಒನ್ ಫಿಫ್ಟಿ ಏಯ್ಟ್ ನೂರ ಐವತ್ತೆಂಟು ರೂಪಾಯಿಂದ ಇಲ್ಲಿ ನಿಮಗೆ ಸೀರೆಗಳೆಲ್ಲ ಶುರುವಾಗುತ್ತೆ. ಸೊ ಸಿಂಗಲ್ ಪೀಸ್ ಕೂಡ ಕೊಡ್ತಾರೆ. ಅದೇ ಈ ಅಂಗಡಿಯ ವಿಶೇಷತೆ ಅಂದ್ರೆ ನನ್ನ ಕೇಳಿದ್ರೆ ಫುಲ್ ಖುಷಿ ಆಗ್ಬಿಟ್ಟೆ. ಈ ಕಡೆ ನೀವು ನೋಡ್ತಾ ಇದ್ರ ಅಂಗಡಿ ಹೆಸರೆಲ್ಲ ಹಾಕಿರ್ತಾರೆ ಹೊರಗಡೆನೆ ಬಂದ್ಬಿಟ್ಟು. ಅಕ್ಕಪಕ್ಕದಲ್ಲಿ ಎಲ್ಲೂ ಕೇಳಿ ಮಿಸ್ಗೈಡ್ ಹಾಕಿ ಹೋಗದೆ ಕರೆಕ್ಟಾಗಿ ಅಂಗಡಿಗೆ ಮಾತ್ರನೇ ವಿಸಿಟ್ ಮಾಡಿ. ಇಲ್ಲಿ ನಿಮಗೆ ಒನ್ ಫಿಫ್ಟಿ ಏಯ್ಟ್ ರುಪೀಸಿಂದ ತೌಸಂಡ್ ರುಪೀಸ್ ತನಕ ಸೀರೆಗಳಿದೆ. ಎಲ್ಲನೂ ಬಂದ್ಬಿಟ್ಟು ಸೂಪರ್ ಬಜೆಟ್ ಫ್ರೆಂಡ್ಲಿ. ಯಾರು ಬೇಕಾದ್ರೂ ಹೋಗ್ರಿ, ಎಷ್ಟು ಪೀಸ್ ಬೇಕಾದರೂ ತಗೊಳ್ಳಿ. Online courier Dunzo facility available ಇದೆ. ಸಿಂಗಲ್ ಪೀಸ್ ಕೂಡ ನೂರ ಐವತ್ತೆಂಟು ರೂಪಾಯಿ ಸೀರೆ ಒಂದೇ ಒಂದು ತಗೊಂತೀರಾ ಅಂದ್ರೂ ಕೂಡ ನೀವು ಅಂಗಡಿಗೆ ಹೋಗಿ ಪರ್ಚೇಸ್ ಮಾಡ್ಕೋಬೋದು. ಸೂಪರ್ ಅಲ್ಲ? ಎಸ್, ಅಂಗಡಿಗೆ ಹೋಗಿ ಪರ್ಚೇಸ್ ಮಾಡ್ಕೊಳ್ಳಿ. One of the best video ಇದಾಗಿರುತ್ತೆ. ವಿಡಿಯೋದಲ್ಲೇ ಪ್ರೈಸ್ ಕೂಡ ಹೇಳಿರ್ತೀನಿ. ಏನು ಪ್ರೈಸ್ ಇದೆಯೋ ಅದೇ ಪ್ರೈಸ್ಗೆ ನಿಮಗೆ ಸೀರೆಗಳೆಲ್ಲ ಸಿಗುತ್ತೆ. ಸೂಪರ್ ಅಲ್ಲ? ಸೊ ಇನ್ಯಾಕೆ ತಡ ಮಾಡ್ತೀರಾ? ಬನ್ನಿ, ಕ್ವಿಕ್ ಆಗಿ ವಿಡಿಯೋ ಒಳಗೆ ಹೋಗ್ಬಿಡೋಣ. ಇದೇ ಬಂದ್ಬಿಟ್ಟು ಅಂಗಡಿ ವ್ಯೂ ಆಗಿರುತ್ತೆ. ತುಂಬಾನೇ ಏನು ಹೇಳೋದು, ಕಸ್ಟಮರ್ ಫ್ರೆಂಡ್ಲಿ ಇವರು. ಕ್ವಾಲಿಟಿ, ಡಿಸೈನ್ಸು, ವೆರೈಟೀಸು ಎಲ್ಲನೂ ಬಂದ್ಬಿಟ್ಟು ಟಾಪ್ ನಾಚ್ ಆಗಿರುತ್ತೆ. ಓಕೆನಾ? ನಮಸ್ಕಾರ, ಹೇಳಿ ಸರ್.
ನಮಸ್ಕಾರ ಮೇಡಮ್. ಮೇಡಮ್, ನಮ್ಮ ಅಂಗಡಿ ಹೆಸರು ಬಂದು ಇವಾಗ ಮೇಡಮ್ ಅದು ಇವಾಗ ಸುನಿಲ್ ಡಿಸ್ಟ್ರಿಬ್ಯೂಟರ್, ರೆವೆನ್ಯೂ ರೋಡಲ್ಲಿ ಅಂಗಡಿ ಇದೆ, ಪೂಜಾ ಕಾಂಪ್ಲೆಕ್ಸ್ ಅಲ್ಲಿ.
ಹಾಂ ಹಾಂ ಹಾಂ
ಮೇಡಮ್, ಇವಾಗ ನಮ್ಮ ಹತ್ರ ಐಟಮ್ಸ್ ಬಂದು ಓನ್ಲಿ ಫಾರ್ ಮೇಡಮ್ ಅದು ಇವಾಗ ಪೂನಮ್ ಸ್ಯಾರೀಸ್, ಪೂನಮ್ಮು ಇದೆ.
ಓಕೆ
ಆಮೇಲೆ ಮೇಡಮ್ ಇವಾಗ ಐಟಮ್ ಅದು ಇವಾಗ ತುಂಬ ಇದೆ ನಿಮಗೆ.
ಹಾಂ
ಮೇಡಮ್, ಅದು ಇವಾಗ ನೂರ ಐವತ್ತೆಂಟು ರೂಪಾಯಿಂದ ಹಿಡ್ದು ಅಟ್ಲೀಸ್ಟ್ ಒಂದು ಮೇಡಮ್ ಅದು ಇವಾಗ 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 ಅದು ಸಾವಿರ ರೂಪಾಯಿ ತನಕ ಇದೆ.
ಹಾಂ super. One fifty eight rupees. Blouse ಬರುತ್ತಾ?
one fifty. ಹಾಂ, ಬ್ಲೌಸ್ ಬರ್ತದೆ, ವಿತ್ ಬ್ಲೌಸ್,
ಪರವಾಗಿಲ್ಲ ಸರ್, ಸೂಪರ್ sir.
ವಿತ್ ಬ್ಲೌಸ್ ಇದೆ ನೋಡಿ ಕಲೆಕ್ಷನ್.
ಹಾಂ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ನೂರ ಐವತ್ತೆಂಟು ರೂಪಾಯಿ. ಇದ್ರ ಪ್ರೈಸ್ ನೂರ ಐವತ್ತೆಂಟು ಸರ್.
ಹಾಂ ಮೇಡಮ್, ನೂರ ಐವತ್ತೆಂಟು ರೂಪಾಯಿ.
ವಾವ್.
ನಾಲ್ಕು ನಾಲ್ಕು ಕಲರ್ ಬರ್ತದೆ, ಫೋರ್ ಫೋರ್ ಕಲರ್ಸ್.
ಹಾಂ ಹಾಂ ಸೊ ಫ್ರೆಂಡ್ಸ್, ಈ ಕಡೆ ಎಲ್ಲ ನೀವು ನೋಡ್ತಾ ಇದ್ರೆ ಒನ್ ಫಿಫ್ಟಿ ಏಯ್ಟ್ ರುಪೀಸ್, ನೂರ ಐವತ್ತೆಂಟು ರೂಪಾಯಿಗೆ ಸೀರೆಗಳು ಸಿಗ್ತಾ ಇದೆ. ಸೊ ಇದೆಲ್ಲ ಬಂದ್ಬಿಟ್ಟು ಡೈಲಿ ವೇರ್ ಸ್ಯಾರೀಸ್ಗಳು, ಗಿಫ್ಟಿಂಗ್ ಪರ್ಪಸ್ಗೆ ಏಂತಕ್ಕೆ ಬೇಕಾದ್ರೂ ನೀವು ಈ ಸೀರೆಗಳನ್ನ ವ್ಯಾಪಾರ ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು.
ಹಾಂ, ಪರ್ಚೇಸ್ ಮಾಡ್ಬೋದು. ಎಲ್ಲ ಹೋಲ್ಸೇಲ್ ರೇಟ್ ಇದೆ, ಒಳ್ಳೆ ಕ್ವಾಲಿಟಿ ಇದೆ.
ತುಂಬಾ ಒಳ್ಳೆ ಕ್ವಾಲಿಟಿ, ಕಂಪ್ಲೀಟ್ಲಿ ಹೋಲ್ಸೇಲ್. ಹಾಂ,
ಪ್ಲಸ್ ಮೇಡಮ್ ಅದು ಇವಾಗ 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 ಮೇಡಮ್ ಅದು ಹೋಲ್ಸೇಲ್ ರೇಟ್ ಇದೆ.
ಖಂಡಿತ ಖಂಡಿತ ನೂರ ಐವತ್ತೆಂಟು ರೂಪಾಯಿಗೆ ಒಳ್ಳೆ ಸೀರೆ ಇದೆ. ತೊಗೊಂಡೋಗಿ ನೀವು ಇನ್ನೂರೈವತ್ತು ರೂಪಾಯಿ ಮಾಡ್ಕೊಂಡ್ರಿ ಅಂದ್ರೂ ಒಂದ್ರಲ್ಲಿ ನಿಮ್ಗೆ ಒಂದು ನೂರು ರೂಪಾಯಿ ಹತ್ತತ್ರ ಸಿಕ್ಬಿಡುತ್ತೆ.
ಮಾಡ್ಕೊ.
ಸೊ ಇನ್ನೂ ಕೂಡ ಕಲೆಕ್ಷನ್ಸ್ಗಳನ್ನ ನೋಡೋಣ.
ಇದು ಬಂದಿದೆ, ಇದು ಒಂದು ಡಿಸೈನ್ ಇದೆ, ಇದು ಒಂದು ಡಿಸೈನ್ ಇದೆ.
ಓಕೆ, ವಾವ್.
ಒಂದು ಐವತ್ತು ಡಿಸೈನ್ ಬರ್ತದೆ.
ಹಾಂ ಹಾಂ
ಕಸ್ಟಮರ್ ಏನಾಗುತ್ತೆ ಅಂದರೆ ಮೇಡಮ್, ಅವ್ರಿಗೆ ಅದು ಇವಾಗ ಪರ್ಟಿಕ್ಯುಲರ್ ಇದೇ ಡಿಸೈನ್ ಬೇಕಂದ್ರೆ ಇವಾಗ ನಾವು ಮೇಡಮ್ ಅದು ಇವಾಗ ಅದು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಅದು ಮೇಡಮ್ ಎಷ್ಟು ಸೀರೆ ಇದೆ ಅದು ಇವಾಗ ಸೇಲ್ ಆಗ್ಬಿಡುತ್ತೆ.
ಹ್ಞೂ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಪರ್ಚೇಸ್ ಮಾಡಬೇಕು.
But ಇದರಲ್ಲಿ ಡಿಸೈನ್ ಮೇಡಮ್ ಅದು ಇವಾಗ ಮೇಡಮ್ ಅದು ಅಪ್ಡೇಟ್ ಆಗ್ತಾ ಇರುತ್ತೆ, ಹೊಸದು ಬರ್ತಾ ಇರುತ್ತೆ.
okay, ಬರ್ತಾ ಇರುತ್ತೆ. ಓಕೆ, ಹಾಂ, ಸೊ ಫ್ರೆಂಡ್ಸ್ ಆಲ್ಮೋಸ್ಟ್ ಹಾಂ ಹಾಂ
ಬಟ್ ಕಸ್ಟಮರ್ಗೆ ಎಲ್ಲರಿಗೆ ನಾವು ಒಂದೇ ರಿಕ್ವೆಸ್ಟ್ ಮಾಡೋದು, ಪರ್ಟಿಕ್ಯುಲರ್ ಇದೇ ಡಿಸೈನ್ ಅಂತ ನಮ್ಮ ಹತ್ರ ಸಿಕ್ಕಲ್ಲ.
ಹಾಂ
ವಿಡಿಯೋ ಅಪ್ಲೋಡ್ ಆಗಿದ್ಮೇಲೆ ನಿಮಗೆ ಸಿಗುತ್ತೆ.
ಹಾಂ
ಅದು ಆಗಿದ್ಮೇಲೆ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಅದರಲ್ಲಿನೇ ಮೇಡಮ್ ಅದು ಇವಾಗ ಹೊಸ ಡಿಸೈನ್ ಕೊಡ್ತೀವಿ, ನ್ಯೂ ಡಿಸೈನ್ ಕೊಡ್ತೀವಿ.
ಓಕೆ ಸೂಪರ್.
ಬಟ್ ಅದೇ ರೇಟ್ ಇರುತ್ತೆ, ರೇಟ್ ನಿಮಗೆ ಚೇಂಜ್ ಆಗಲ್ಲ.
ಓಕೆ,
ಹೋಲ್ಸೇಲ್ ಬರೋರ್ಗೂ ಅದೇ ರೇಟ್. ಬೇಕಂದ್ರೆ ಮೇಡಮ್ ಅದು ಸಿಂಗಲ್ ಸಾರಿ ತೊಗೊಂಡು ಹೋದ್ರೂ ಅದು ಮೇಡಮ್ ಅದು ಇವಾಗ ಇವಾಗ ಅದೇ ರೇಟ್ ಇರುತ್ತೆ, ಒನ್ ಫಿಫ್ಟಿ ಏಯ್ಟ್ ರುಪೀಸೇ ಇರುತ್ತೆ.
ಅದೇ ರೇಟ್. ಸೂಪರ್.
ಪ್ಲಸ್ ಮೇಡಮ್ ಅದು ಇವಾಗ ಐದು percent tax compulsory, G S T.
ಹ್ಞೂ G S T. Yes. So friends, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದ್ರ ಪರ್ಚೇಸ್ ಮಾಡ್ಕೊಳ್ಳಿ. The best ಅಂಗಡಿ ನನ್ನ ಕೇಳಿದ್ರು ಅಂದರೆ ಸುನೀಲ್ ಡಿಸ್ಟ್ರಿಬ್ಯೂಟರ್ಸ್ ಬಂದ್ಬಿಟ್ಟು ತುಂಬಾ ಸಖತ್ತಾಗಿರುವಂಥ ಅಫೋರ್ಡಬಲ್ ಪ್ರೈಸಲ್ಲಿ ನಮಗೆ ಸೀರೆಗಳೆಲ್ಲ ಕೊಡ್ತಾ ಇದ್ರೆ ಇದೆಲ್ಲ ಬಂದ್ಬಿಟ್ಟು ನಿಮ್ಗೆ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಓಕೆನಾ? ನೋಡ್ತಾ ಇದ್ರೆ ಎಷ್ಟೊಂದು ಕಲೆಕ್ಷನ್ಸ್ ಇದೆ. ಒನ್ ಫಿಫ್ಟಿ ಏಯ್ಟ್ ರುಪೀಸ್ಗೆ ಇಷ್ಟೊಂದು ವೆರೈಟೀಸಾ ಅಂತ ಹೇಳಿ ಖುಷಿ ಪಡಬೇಕಂತ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಇನ್ನೂ ಕೂಡ ಕಲೆಕ್ಷನ್ ನೋಡೋಣ ಬನ್ನಿ.
ನೆಕ್ಸ್ಟ್ ಐಟಮ್ ಒಳ್ಳೆ Poonam quality, six metre ಬರ್ತದೆ.
ಹಾಂ ಹಾಂ okay ಓಕೆ
ಪೌಡರ್ ಕ್ರ್ಯಾಪ್ ಅಂತ ಇದೆ,
ಹಾಂ
ಒಳ್ಳೆ ಕ್ವಾಲಿಟಿ ಇದೆ. ಇದು ಬ್ಲೌಸ್.
ವಾವ್. ಹಾಂ,
ಇದು ನಿಮಗೆ ನೂರ ತೊಂಬತ್ತು ರೂಪಾಯಿ madam, one ninety.
One ninety. Okay,
ಇದೇ ಐಟಮ್ ಮೇಡಮ್ ಅದೇ ಇವಾಗ ಮೇಡಮ್ ಅದೇ ಇದೇ ಐಟಮ್ ಮೇಡಮ್ ಇವಾಗ ಇವಾಗ ಮೇಡಮ್ ಅದು
ರಿಟೇಲ್ಗೆಲ್ಲ
ರಿಟೇಲ್ಗೆಲ್ಲ ನಿಮಗೆ ಅಟ್ಲೀಸ್ಟ್ ಒಂದು ಮೇಡಮ್ ಅದು ಇವಾಗ ಟೂ ಟ್ವೆಂಟಿ ಫೈವ್ ರುಪೀಸ್ ಇರ್ತದೆ, Two twenty five rupees ಇರ್ತದೆ.
two twenty five. ಹ್ಞೂ
ಬಟ್ ನಮ್ಮ ಹತ್ರ ಒನ್ ನೈಂಟಿ ರುಪೀಸ್.
ಓಕೆ,
ಹತ್ತು ಡಿಸೈನ್ ಐವತ್ತು ಡಿಸೈನ್ ಸಿಗುತ್ತೆ ಇದರಲ್ಲಿ, ಫಿಫ್ಟಿ ಡಿಸೈನ್ ಸಿಗುತ್ತೆ.
ಐವತ್ತು ಡಿಸೈನ್. ಹಾಂ, ಫಿಫ್ಟಿ ಡಿಸೈನ್ ಸಿಗುತ್ತೆ. ಹಾಂ, ಒಳ್ಳೆ ಬಟ್ಟೆ ಇದು.
ಒಳ್ಳೆ ಬಟ್ಟೆ ಇದೆ ನೋಡಿ. ಒನ್ ಎಲ್ಲದರಲ್ಲಿ ನಾಲ್ಕು ನಾಲ್ಕು colour madam, four four colours. Plus ಇನ್ನೊಂದು ಏನಂದರೆ ಮೇಡಮ್, ಕಸ್ಟಮರ್ಗೆ ನಾನು ಮೇಡಮ್ ಅದು ಇವಾಗ ರಿಕ್ವೆಸ್ಟ್ ಮಾಡ್ಕೊತೀನಿ, ನಮ್ಮ ಕಾಂಪ್ಲೆಕ್ಸಲ್ಲಿ ಮೇಡಮ್ ಬಂದು ಮೇಡಮ್ ಅದು ಇವಾಗ ಎರಡು ಶಾಪ್ ಇದೆ, ಎರಡು ಶಾಪ್ ಇದೆ.
ಹಾಂ ಹಾಂ ಮಿಸ್ಗೈಡ್ ಆಗೋದು ತುಂಬ ಇರುತ್ತೆ. ಹಾಂ,
ಬಟ್ ಅವರು ಅದು ಇವಾಗ ಮಿಸ್ಗೈಡ್ ಮಾಡ್ತಾರೆ, ನೀವು ಅವ್ರ ಜೊತೆಗೆ ಹೋಗಿ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ನಾನು ಹೇಳ್ತೀನಿ ನೋಡಿ, ಈ ಕಾಂಪ್ಲೆಕ್ಸ್ಗೆ ಬಂದ್ರಿ ಅಂದರೆ ಅಲ್ಲಿ ಇಲ್ಲಿ ಅಂತ ಮಿಸ್ಗೈಡ್ ಮಾಡ್ತಾರೆ. ನಾನು ಹೇಳ್ತೀನಿ, ಎಲ್ಲೂ ಮಿಸ್ಗೈಡ್ ಆಗಕ್ಕಾಗದೆ ಕರೆಕ್ಟಾಗಿ ಸುನಿಲ್ ಡಿಸ್ಟ್ರಿಬ್ಯೂಟರ್ಸ್ಗೆ ಬನ್ನಿ, ಓಕೆನಾ? ಸೊ ಯಾರ ಮಾತು ಕೇಳೋಕೆ ಹೋಗ್ಬೇಡಿ. ಸ್ಟ್ರೈಟಾಗಿ ನೀವು ಬಂದ್ರಿ ಅಂದರೆ ಈ ಪ್ರೈಸಲ್ಲಿ ನೀವು ಯಾರು ಬಂದರೂ ಸರಿ, ಸಿಂಗಲ್ ಪೀಸ್ ಬಂದರೂ ಸರಿ, ಬಲ್ಕಾಗಿ ತೊಗೋತೀರಾ ಅಂದರೂ ಸರಿ, ಹೋಲ್ಸೇಲ್ ಪ್ರೈಸಲ್ಲಿ ನಮಗೆ ಈ ಥರ ಪ್ರೈಸಲ್ಲಿ ಕಡಿಮೆ ಪ್ರೈಸ್ ಎಲ್ಲೂ ಸಿಗೋದಿಲ್ಲ. ಸೊ ನಾನು ನಿಮ್ಗೆ ಯಾವ ಭರವಸೆ ಕೊಡ್ತೀನಿ, ಯಾರ ಹತ್ರನೂ ಸಿಗದೇ ಇರುವಂಥ ಪ್ರೈಸಲ್ಲಿ ಮಾಡ್ಕೊಡ್ತೀವಿ. ಅಲ್ಲಿಗಿಂತ ಇಲ್ಲಿ ಚೆನ್ನಾಗಿದೆ, ಅದು ಓಲ್ಡ್ ಸ್ಟಾಕ್ ಹಂಗಿದೆ ಹಿಂಗಿದೆ ಏನು ಹೇಳಿದ್ರು ನಂಬೋಕೆ ಹೋಗ್ಬೇಡ್ರಿ. ನೀವು ಬನ್ನಿ, ನೀವು ಅಂಗಡಿಗೆ ಬನ್ನಿ, ಟಚ್ ಮಾಡಿ, ಫೀಲ್ ಮಾಡಿ, ನಿಮ್ಗೆ ಇಷ್ಟ ಆದರೆ ತಗೊಳ್ಳಿ, ಓಕೆನಾ? ಎಲ್ಲ ಬಂದ್ಬಿಟ್ಟು ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಆಗಿರುತ್ತೆ. ಯಾವುದೇ ರೀತಿಯಾದ ಓಲ್ಡ್ ಸ್ಟಾಕ್ಸ್ ಎಲ್ಲ ಅವ್ರು ಕೊಡೋದೇ ಇಲ್ಲ.
ಸೊ ಇನ್ ಕೇಸ್ ಏನಾದರೂ ಮಿಸ್ಗೈಡ್ ಆಯಿತು ಅಂದರೆ ಒಂಚೂರು ಯೋಚನೆ ಮಾಡೋಕೆ ಹೋಗ್ಬೇಡ್ರಿ. ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಲ್ ಮಾಡಿಬಿಟ್ಟು ನೀವೇ ಖುದ್ದಾಗಿ ಬಂದರೆ ಇನ್ನೂ ಬೆಸ್ಟ್ ಅಂತ ಹೇಳ್ತೀನಿ, ಓಕೆನಾ? ಸೊ ಅದನ್ನೇ ಕೂಡ ಸರು ಮೆನ್ಷನ್ ಮಾಡ್ತಾ ಇದ್ದಾರೆ, ಎಲ್ಲೂ ಮಿಸ್ಗೈಡ್ ಆಗಿ ಹೋಗ್ಬೇಡ್ರಿ. ಪ್ರತಿ ಸರಿ ನಾನು ಎಲ್ಲ ವಿಡಿಯೋದಲ್ಲೂ ಮೆನ್ಷನ್ ಮಾಡೋದು ಅದೇನೆ. ಸೊ ನಿಮ್ಮನ್ನ ತುಂಬ ಜನ ಇಲ್ಲಿ ಬಂದರೆ ಅಂದರೆ ಮಿಸ್ಗೈಡ್ ಮಾಡ್ತಾರೆ, ಮ್ಯಾನಿಪುಲೇಟ್ ಮಾಡ್ತಾರೆ. ಎಲ್ಲೂ ಹೋಗದೆ ಕರೆಕ್ಟಾಗಿ ಅಂಗಡಿಗೆ ವಿಸಿಟ್ ಮಾಡಿ. ಅಂಗಡಿ ಹೆಸರು ಬಂದ್ಬಿಟ್ಟು ಸುನೀಲ್ ಡಿಸ್ಟ್ರಿಬ್ಯೂಟರ್ಸ್, ಓಕೆನಾ? ಸುನೀಲ್ ಡಿಸ್ಟ್ರಿಬ್ಯೂಟರ್ಸ್ ಬೋರ್ಡು ಹಾಕಿರ್ತಾರೆ. ಸೊ ಒಂದ್ಸತಿ ಬಂದರೆ ನಿಮಗೆ ಗೊತ್ತಾಗುತ್ತೆ ಈ ಕಲೆಕ್ಷನ್ಸ್ಗೆ ಈ ಪ್ರೈಸ್ಗೆ ನಿಮಗೆ ಎಲ್ಲಂದ್ರೆ ಎಲ್ಲೂ ಸಿಗೋಲ್ಲ. ಅಷ್ಟೊಂದು ವೆರೈಟೀಸು, ಯಾವ ಡಿಸೈನ್ಸ್ ಬೇಕಾದ್ರೂ ನೀವು ತಗೋಬೋದು. ನೀವು ಅಂಗಡಿಗೆ ಬಂದರೆ ಗೊತ್ತಾಗುತ್ತೆ, ತುಂಬ ತುಂಬ ತುಂಬಾನೇ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಸೊ ಫೋಟೋ ಕೂಡ ತಮ್ನೈಲ್ ಫೋಟೋ ಹಾಕಿದ್ದೀನಲ್ಲ ಕೂಡ, ಅದನ್ನು ಕೂಡ ಇವ್ರದೇ ಆಗಿರುತ್ತೆ. ಅಷ್ಟೊಂದು ವೆರೈಟಿ ಸೀರೆಗಳನ್ನ ಬಂದ್ಬಿಟ್ಟು ಪ್ರತಿದಿನ ಬಲ್ಕ್ ವೈಸ್ ಪರ್ಚೇಸ್ ಮಾಡಿ ಸೆಲ್ ಮಾಡ್ತಾ ಇದ್ದಾರೆ. ಸೊ ನಿಮಗೆ ಚಿಕ್ಕಪೇಟೆ ಪಕ್ಕದಲ್ಲೇ ಇರುವಂಥ ಅವೆನ್ಯೂ ಮೇನ್ ರೋಡಲ್ಲಿ ಕೋಟಕ್ ಬ್ಯಾಂಕ್ ಆಪೋಸಿಟ್ ಅಲ್ಲೇ ಬಂದ್ಬಿಟ್ಟು ಪೂಜಾ ಕಾಂಪ್ಲೆಕ್ಸ್ ಅಲ್ಲೇ ನಿಮ್ಗೆ ಅಂಗಡಿ ಸಿಕ್ಬಿಡುತ್ತೆ. ಓಕೆ ಅಲ್ಲವರ ಸರ್? ಸೊ ಇದೆಲ್ಲ ಬೇಕು ಅಂದ್ರೆ ಇದರ ಕಡೆ ಒಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ ಐಟಮ್ ಇದು ನಮ್ದು ಮೇಡಮ್. ಅದು ಇವಾಗ ತುಂಬಾ ಕಸ್ಟಮರ್ಗೆ ಪಾಪ ಆರ್ಡರ್ ಇತ್ತು.
ಹಾಂ ಹಾಂ
ಲಾಸ್ಟ್ ವಿಡಿಯೋಲ್ಲೂ ಎಲ್ಲ ಕಸ್ಟಮರ್ ಆರ್ಡರ್ ಇತ್ತು.
ಎಷ್ಟು ಸರ್ ಇದು ಪ್ರೈಸು?
ಇದು ಮೇಡಮ್ ಇನ್ನೂರ ನಲ್ವತ್ತೈದು madam, two forty five.
Wow.
Turkey silk ಅಲ್ಲಿ ಪರ್ಟಿಕ್ಯುಲರ್ ಇದೇ ಡಿಸೈನ್ಗೋಸ್ಕರ ಕಸ್ಟಮರ್ದು ಫುಲ್ ಆರ್ಡರ್ ಇತ್ತು.
ಹ್ಞೂ ಹ್ಞೂ ಹ್ಞೂ
ಬಟ್ ಆ ಟೈಮಲ್ಲಿ ನಮ್ಮ ಹತ್ರ ಸ್ಟಾಕ್ ಇದ್ದಿಲ್ಲ.
ಹ್ಞೂ
ಇವಾಗ ನಮ್ಮ ಹತ್ರ ಒಂದು ಐನೂರು ಸೀರೆ ಇದೆ ಮೇಡಮ್. ಇದು ಪರ್ಟಿಕ್ಯುಲರ್ ಒಂದೇ design, five hundred Saris ಇದೆ.
super sir. ಹಾಂ, ಬ್ಲೌಸ್ ನಮಗೆ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಕಲರ್ಸ್ ಇದು ನೋಡಿ ಪಲ್ಲು, ಇದು ಫುಲ್ ಸಾರಿ.
ಹಾಂ ಹ್ಞೂ
ಪರ್ಟಿಕ್ಯುಲರ್ ಇದೇ ಡಿಸೈನ್ ಯಾರು ಕಸ್ಟಮರ್ ಆರ್ಡರ್ ಇದ್ರೆ ಅವ್ರು ಮೇಡಮ್ ಅದು ಇವಾಗ ಬುಕ್ ಮಾಡ್ಕೊಳ್ಳಿ.
ಹ್ಞೂ
ಯಾಕಂದ್ರೆ ಇದು ಡಿಸೈನ್ ನಮ್ಮದು ಮೇಡಮ್, ಅದು ಇವಾಗ ಎಲ್ಲ ಚಾನೆಲಲ್ಲೂ ಅದು ಮೇಡಮ್ ಅದು ಇವಾಗ ಅದು ಮೇಡಮ್ ಅದನ್ನ ಇವಾಗ ಹಾಕಿದ್ದೀವಿ.
ಬರ್ತಾ ಇರುತ್ತೆ. ಹಾಂ, ಸೊ ಫ್ರೆಂಡ್ಸ್, ಈ ಸೀರೆ ಬೇಕು ಅಂದರೆ ಇದನ್ನು ಪರ್ಚೇಸ್ ಮಾಡ್ಕೊಳ್ಳಿ.
ಅದಕ್ಕೋಸ್ಕರ
ಟೂ ಫಾರ್ಟಿ ಫೈವ್ ರುಪೀಸ್ ಇದ್ರ ಬೆಲೆ.
ಇದು ಬ್ಲೌಸ್
ಇದರಲ್ಲಿ ಕೂಡ ನಮಗೆ ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಇದೆ.
ಕಲರ್ಸ್ ಸಿಗ್ತದೆ.
ಹಾಂ, ಹಾಗೆ ಸಣ್ಣಗಿದೆ ಸರ್. ಗಿಫ್ಟಿಂಗ್ ಪರ್ಪಸ್ಗೆ, ರೀಸೇಲ್ ಪರ್ಪಸ್ಗೆಲ್ಲ ಚೆನ್ನಾಗಿರುತ್ತೆ.
ಇದೆ ಮೇಡಮ್. ಎಕ್ಸ್
ಓನ್ ಯೂಸು ಕೂಡ ನೀವು ಬಂದು ಇಲ್ಲಿ ಪರ್ಚೇಸ್ ಮಾಡ್ಕೋಬೋದು.
ಓನ್ ಯೂಸ್ ತುಂಬಾ ಚೆನ್ನಾಗಿದೆ ಇದು. ಪರ್ಟಿಕ್ಯುಲರ್ ನಮಗೆ ಆಕ್ಚುಲಿ ಎಷ್ಟೋ ಕಸ್ಟಮರ್ ಒಂದು ಹತ್ತು ಸೀರೆ ಇಪ್ಪತ್ತು ಸೀರೆ ಎಲ್ಲ ಕೇಳ್ತಾರೆ, ಇವತ್ತು ಕೇಳ್ತಾ ಇದ್ದಾರೆ ಹಳೆ ವಿಡಿಯೋ ಇಂದ. ಅದಕ್ಕೋಸ್ಕರ ನಾವು ಇದನ್ನೇ ಇವಾಗ ತಿರ್ಗಾ ಮಾಡಿದ್ದೀವಿ.
ಸೂಪರು.
ಇದರಲ್ಲಿ ಒಟ್ಟು ಮೇಡಮ್ ಒಂದು ಆರು ಕಲರ್ ಇದೆ, ಸಿಕ್ಸ್ ಕಲರ್ಸ್ ಇದೆ.
ಹ್ಞೂ ಹ್ಞೂ
ಸಿಕ್ಸ್ ಕಲರ್ಸು ನಮಗೆ ಫುಲ್ ಡಿಮಾಂಡ್ ಇದೆ. ಇದೊಂದು ಇದನ್ನು ಮೇಡಮ್ ಅದೇ ಥರ ಡಿಸೈನ್ ಕಾಪಿ ಮಾಡಿಸಿದೀವಿ. But ಇದನ್ನು ನಿಮಗೆ ಅದೇ ಪ್ರೈಸಲ್ಲೇ ಕೊಡ್ತೀವಿ, two forty five two forty five.
okay. ಹಾಂ ಹಾಂ ಎಲ್ಲ two forty five rupees. ಹಾಂ ಸೊ ಫ್ರೆಂಡ್ಸ್, ಎಲ್ಲರಿಗೂ ಒಂದೇ ಪ್ರೈಸೇ. ಅದೇನೇ ಸುನಿಲ್ ಡಿಸ್ಟ್ರಿಬ್ಯೂಟರ್ಸ್ ಅವರ ಬೆಸ್ಟ್ ವಿಷಯ. ವಿಡಿಯೋದಲ್ಲಿ ಏನು ಪ್ರೈಸ್ ಮೆನ್ಷನ್ ಮಾಡ್ತಾರೋ ಅದೇನೇ.
ಅದೇ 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 ಪ್ರೈಸ್.
ಸೊ ಯಾವುದೇ ರೀತಿಯಾದ ಕನ್ಫ್ಯೂಷನ್ ಆಗೋ ಅಗತ್ಯ ಇಲ್ಲ. ಯಾರು ಬೇಕಾದರೂ ಅಂಗಡಿಗೆ ಬರ್ಬೋದು. ರೀಸೆಲ್ಲರ್ಸೇ ಬರಬೇಕು, ಬಲ್ಕಾಗಿ ತೊಗೊಳ್ಳೋರೇ ಬರ್ಕೊ ಬರಬೇಕು, ಐದು ಸಾವಿರ ಹತ್ತು ಸಾವಿರ ಪರ್ಚೇಸ್ ಮಾಡಬೇಕು, ಅದೆಲ್ಲ ಏನೂ ರೆಸ್ಟ್ರಿಕ್ಷನ್ಸ್ ಇಲ್ಲ, ಏನೂ ತೊಂದರೆ ಇಲ್ಲ.
ಏನು ನಮ್ಮ ಹತ್ರ ಡಿಮಾಂಡ್ ಏನಿಲ್ಲ.
ಸೊ ಈ ಕಡೆ ನೀವು ನೋಡ್ತಾ ಇದ್ರೆ, ಇದು ಒಂದು ಸೀರೆ ನಿಮ್ಗೆ ಇಷ್ಟ ಆಯಿತು ಅಂದರೂ ನೀವು ಕೂಡ ಅಂಗಡಿಗೆ ಬಂದು ಪರ್ಚೇಸ್ ಮಾಡ್ಕೊಬೋದು. ಸೀರೆನ ಆನ್ಲೈನ್ ಮುಖಾಂತರ ಕೂಡ ಪರ್ಚೇಸ್ ಮಾಡ್ಕೋಬೋದಲ್ಲವ್ರ sir?
Hundred percent hundred percent.
So online courier Dunzo facility ಇದೆ, ವಿ ಫಾಸ್ಟ್ ಫೆಸಿಲಿಟಿ ಇದೆ, ಹೇಗೆ ಬೇಕಾದರೂ ಪರ್ಚೇಸ್ ಮಾಡ್ಕೊಬೋದು. ಅಂಗಡಿಗೆ ಬರಬೇಕು, ನೋಡಬೇಕು, ನನ್ನ ಕಲೆಕ್ಷನ್ ಚೆಕ್ ಮಾಡಿ ಪರ್ಚೇಸ್ ಮಾಡ್ಕೊತೀನಿ ಅಂದರೂ ಕೂಡ ನೀವು ಯಾವ ಊರಿಂದ, ತಮಿಳ್ನಾಡು, ಆಂಧ್ರ ಪ್ರದೇಶ್, ಕೇರಳ ಅಂದ್ಬಿಟ್ಟು ಯಾವ ಊರಿಂದ ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು.
Next item ಅದರಲ್ಲೇನೆ ಮೇಡಮ್, ಅದರಲ್ಲಿ ಓನ್ಲಿ ಫಾರ್ ಮೇಡಮ್ ಅದು ಇವಾಗ ಮೇಡಮ್ ಅದು ಡಾರ್ಕ್ ಡಿಸೈನ್ ಇತ್ತು, ಇದು only two forty five ಇದೆ.
ಹ್ಞೂ ಟೂ ಫಾರ್ಟಿ ಫೈವ್. ಹಾಂ, ಇದು ಸ್ವಲ್ಪ ಲೈಟ್ ಕಲರು. ಇದೇನು ಪ್ರೈಸ್ ಬರುತ್ತೆ sir? Same two forty five. ಇದೆಲ್ಲ ಬಂದ್ಬಿಟ್ಟು ಲೈಟ್ ಕಲರ್ಸು, ಅದೆಲ್ಲ ಡಾರ್ಕ್ ಕಲರ್ಸು. ಸೊ ಈ ಡಿಫ್ರೆಂಟ್ ಆಗಿರುವಂಥ ಡಿಸೈನ್ಸ್ ಬೇಕು ಅಂದರೆ ಇದನ್ನು ಕೂಡ ಪರ್ಚೇಸ್ ಮಾಡ್ಕೋಬೋದು. ಇದೆಲ್ಲ ಬಂದ್ಬಿಟ್ಟು ನಿಮಗೆ ಟರ್ಕಿ ಸಿಲ್ಕ್ ಅಂತ ಹೇಳ್ತಾರೆ.
Turkey silk two forty five rupees plus ಐದು ಪರ್ಸೆಂಟ್ G S T.
so ಇದು ವೆರೈಟೀಸ್ ಅಂತೂ ಸಿಕ್ಕಾಪಟ್ಟೆ ಇದೆ. ಎಸ್, ಎಷ್ಟೋ ಜನ ಬಂದ್ಬಿಟ್ಟು ಅದೊಂದನ್ನು ಮಾಡ್ತೀರಾ, ಮಾ ದಯವಿಟ್ಟು ಕೇಳೋಕೆ ಹೋಗ್ಬೇಡ್ರಿ. ಆಲ್ರೆಡಿ ಅವ್ರು ಕೊಡ್ತಾ ಇರೋದೇ ಹೋಲ್ಸೇಲ್ ಪ್ರೈಸು. ಅದರಲ್ಲೂ ಬಂದ್ಬಿಟ್ಟು ಜಿ ಎಸ್ ಟಿ ಕಟ್ ಮಾಡಿ ಹಂಗೆ ಅಂತೆಲ್ಲ ಹೇಳಕ್ ಹೋಗ್ಬೇಡ್ರಿ, because ಅವ್ರಿಗೆ ಪ್ರಾಬ್ಲಮ್ ಬರುತ್ತೆ. ಎವ್ರಿ ಟೈಮ್ ಮಾರ್ಕೆಟಲ್ಲಿ ಲೈಕ್ ಸುತ್ತಾಡ್ತಾನೆ ಇರ್ತಾರೆ. ಏನಾದರೂ ಹಿಡಿದ್ರು ಅಂದರೆ ದೊಡ್ಡ ಫೈನ್ ಬಂದ್ಬಿಟ್ಟು ಅಂಗಡಿಗೆ ಬೀಳುತ್ತೆ. ಸೊ ಅದರಿಂದ ಯಾರು ಜಿ ಎಸ್ ಟಿನ ಬಂದ್ಬಿಟ್ಟು ಇದು ಮಾಡಕ್ಕೆ ಹೋಗ್ಬೇಡ್ರಿ. ಬಿಲ್ ಬೇಕು, ಬಿಲ್ ಜೊತೆಗೆ ಬರುತ್ತೆ. G S T compulsory five percent ಇರುತ್ತೆ. ನಿಮಗೂ ಅಷ್ಟೇ ಜಿ ಎಸ್ ಟಿ ತೊಗೊಳ್ಳೋದು ಬೆಸ್ಟ್ ಅಂತಲೇ ಹೇಳ್ತೀನಿ. ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿರುವಂತಹ ಟರ್ಕಿ ಸಿಲ್ಕ್ ಇದಾಗಿರುತ್ತೆ. ಅಂಡ್ ಈ ಸೀರೆಯ ಬೆಲೆ ಕೂಡ ನಾನು ಸ್ಕ್ರೀನ್ ಮೇಲೆ, ಆಲ್ಮೋಸ್ಟ್ ಎಲ್ಲ ಸೀರೆಗಳ ಬೆಲೆ ಕೂಡ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಈ ಸೀರೆಗಳು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನನ್ನ ಕೇಳಿದ್ರಿ ಅಂದರೆ ನಿಜವಾಗ್ಲೂ ಹೇಳ್ತೀನಿ, ಸುನಿಲ್ ಡಿಸ್ಟ್ರಿಬ್ಯೂಟರ್ಸ್ಗೆ ನೀವು ಬಂದ್ರಿ ಅಂದರೆ ನೀವು ಖಂಡಿತ ಬೇಜಾರೇ ಆಗಲ್ಲ, ರಿಗ್ರೆಟೇ ಆಗೋದಿಲ್ಲ. ಅಷ್ಟೊಂದು ಕಡಿಮೆ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್ಗಳು ಕೊಟ್ಬಿಡ್ತಾರೆ. ಮತ್ತೆ ನೀವು ಚೆಕ್ ಮಾಡ್ಬೋದು, ನೀವು ಸಿಕ್ಕಾಪಟ್ಟೆ ಮಾರ್ಕೆಟಲ್ಲಿ ವೀಡಿಯೋಸ್ಗಳು ಬರ್ತಾ ಇರುತ್ತೆ, ನೀವು ಚೆಕ್ ಮಾಡಿ ಪ್ರೈಸು, ಅದು ಸಿಂಗಲ್ ಪೀಸ್ಗೆ ಈ ಪ್ರೈಸಲ್ಲಿ ಎಲ್ಲಿದೆ ಅಂತ ನೀವು ಚೆಕ್ ಮಾಡ್ಬೋದು. ಯಾಕೆಂದರೆ ಹೋಲ್ಸೇಲಲ್ಲಿ ಬಲ್ಕಲ್ಲಿ ಎನ್ನುವಾಗ ನಿಮಗೆ ಕಡಿಮೆ ಪ್ರೈಸ್ ಸಿಗ್ಬೋದು, ಬಟ್ ಸಿಂಗಲ್ ಪೀಸ್ ಕೂಡ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ ಅಂದರೆ ಅದು ಸುನಿಲ್ ಡಿಸ್ಟ್ರಿಬ್ಯೂಟರ್ಸಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಕೊಡ್ತಾ ಇದ್ದಾರೆ. ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಇದೆಲ್ಲ ಮೇಡಮ್ ಅದೇ rate two forty five.
ಹ್ಞೂ Okay, ಇದು ಕೂಡ ಟೂ ಫಾರ್ಟಿ ಫೈವ್.
ಇದರಲ್ಲಿ ಒಂದು ಮೇಡಮ್ ಇಪ್ಪತ್ತು ಡಿಸೈನ್ ಇದೆ, ಟ್ವೆಂಟಿ ಡಿಸೈನ್ಸ್ ಇದೆ.
ಇಪ್ಪತ್ತು ಡಿಸೈನ್, ಯಪ್ಪ.
ಎಲ್ಲ ಲೈಟ್ ಶೇಡ್ಸೇ ಬರುತ್ತೆ, pastel charts.
Okay okay, pastel chart
And ಇವಾಗ ಅನದರ್ ಥಿಂಗ್ ಏನಂದ್ರೆ ಮೇಡಮ್, ಕಸ್ಟಮರ್ಗೆ ಇಷ್ಟ ಆದ್ರೆ ತಾನೇ ಮೇಡಮ್ ಅವರು ಮೇಡಮ್ ಅದು ಇವಾಗ ಪರ್ಚೇಸ್ ಮಾಡ್ತಾರೆ.
ಬರ್ತಾರಾ?
ಆ್ಯಂಡ್ ಮೇಡಮ್ ಅದರಲ್ಲಿ ಕಸ್ಟಮರ್ ಇಷ್ಟ, ಅದು ಎಲ್ಲಿ ಬೇಕಾ ಹೋಗ್ತಾರೆ ಕಸ್ಟಮರ್.
ಹ್ಞೂ, ಖಂಡಿತ ಖಂಡಿತ. ಸೊ ಫ್ರೆಂಡ್ಸ್, ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ವೆರೈಟೀಸ್ ಅಂತೂ ಎಕ್ಸ್ಕ್ಲೂಸಿವ್ ವೆರೈಟೀಸು, ಯಪ್ಪ ಅನ್ನೋ ಥರ ಇರುತ್ತೆ. ಅಷ್ಟೊಂದು ಕಲೆಕ್ಷನ್ಸ್ ಇಟ್ಟಿದ್ದಾರೆ. ನೀವು ಅಂಗಡಿಗೆ ಬಂದರೆ ಗೊತ್ತಾಗುತ್ತೆ. ಆ್ಯಂಡ್ ನಾನು ಇನ್ನೂ ಒಂದು ಹೇಳ್ಬಿಡ್ತೀನಿ, ಇವರು ಕಸ್ಟಮರ್ ಫ್ರೆಂಡ್ಲಿ ಆಗಿರ್ತಾರೆ. ಏ ಬೇಗ ಬೇಗ ತಗೋ ಮಾಡು ಅದೆಲ್ಲ ಏನೂ ಇಲ್ಲ, ನೀವು ನೋಡಿ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು.
ಫ್ರೆಂಡ್ ಆರಾಮಾಗಿ ನೋಡಿ, ನಿಮ್ಗೆ ಇಷ್ಟ ಆದರೆ ಬನ್ನಿ, ಅಲ್ಲಿ ಅಂಗಡಿಗೆ ಬನ್ನಿ ಅಷ್ಟೇ. ನಾವು ಹೇಳೋದು ಒಂದೇ ಕಸ್ಟಮರ್ಗೆ, ಅಂಗಡಿಗೆ ಬನ್ನಿ,
ಹ್ಞೂ ಹ್ಞೂ.
ಹ್ಞೂ
ನೀವು ಸೆಲೆಕ್ಷನ್ ಮಾಡಿ, ಸೆಲೆಕ್ಷನ್ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ನೀವು ಅಂಗಡಿಗೆ ಬಂದು ಹೋಗಿ ಅಷ್ಟೇ.
ಏನು ತೊಂದರೆ ಇಲ್ಲ.
ನಾವು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಅದೇ.
ಎಸ್, ಅಂಗಡಿಗೆ ಬನ್ನಿ ಫ್ರೆಂಡ್ಸ್.
ಗಿರಾಕಿ ಮುಖ್ಯ ಮೇಡಮ್, ಕಸ್ಟಮರ್ ಬರಬೇಕು ಅಂಗಡಿಗೆ, ಬಂದರೆ ತಾನೇ ಗೊತ್ತಾಗುತ್ತೆ.
ವ್ಯಾಪಾರಕ್ಕಂತೂ ಹೌದು, ವ್ಯಾಪಾರ ಅನ್ನೋದು ತುಂಬಾನೇ ಮುಖ್ಯ. ಸರ್ ಹೇಳ್ದಂಗೆ ಹಂಡ್ರೆಡ್ ಪರ್ಸೆಂಟ್ ಟ್ರೂ. ನಾನೇನಾದರೂ ನೀವು ಮನೇಲಿ ಎಷ್ಟೋ ಜನ ಬಂದ್ಬಿಟ್ಟು ಸೇಲ್ಸ್ ಲೇಡೀಸ್ಗಳೆಲ್ಲ ಇರ್ತೀರ, I am so proud. Like ನಿಮ್ಮ ಮನೇಲೇ ಬಂದ್ಬಿಟ್ಟು ಫ್ಯಾಮಿಲಿ ಮೇಂಟೈನ್ ಮಾಡ್ಕೊಂಡು ಮನೇಲಿ ವ್ಯಾಪಾರ ಮಾಡ್ತಿರಲ್ಲ, ಅಂಥ ಹೆಂಗಸರುಗಳು ಧಾರಾಳವಾಗಿ ಅಂಗಡಿಗೆ ಬರ್ಬೋದು. ಅಷ್ಟೊಂದು ವೆರೈಟೀಸ್ ಇದೆ ನಿಮಗೆ. ಸೇಲಿಂಗ್ ಇದೆಲ್ಲ ಬಂದ್ಬಿಟ್ಟು ರನ್ನಿಂಗ್ ಐಟಮ್ಸ್ ಅಂತಲೇ ಮೆನ್ಷನ್ ಮಾಡ್ಬೋದು. ಇದೆಲ್ಲ ಬಡ್ಜೆಟ್ ಫ್ರೆಂಡ್ಲಿ ಅನ್ನೋದ್ರಿಂದ ಹೆಣ್ಮಕ್ಳು ಅವಾಗ ಅವಾಗ ಸೀರೆಗಳು ಈ ಥರ ಸೀರೆಗಳನ್ನ ಕೊಂಡ್ಕೋತಾನೆ ಇರ್ತಾರೆ. ಸೊ ನೀವು ಮನೇಲಿ ವ್ಯಾಪಾರ ಮಾಡೋರು ಯಾವ ಊರಲ್ಲಿಂದ ಬೇಕಾದರೂ, ತಮಿಳ್ನಾಡು ಮತ್ತೆ ಏನು ಹೇಳೋದು ಲೈಕ್ ಈ ಚೆಂಜಿ, ಎಷ್ಟೋ ಜನ ಬಂದ್ಬಿಟ್ಟು ಕೊಯಂಬತ್ತೂರಿಂದೆಲ್ಲ ಒಂದು ಸೀರೆಗಳನ್ನ ಖರೀದಿ ಮಾಡ್ಕೋತೀರಾ. ನೀವು ಕೂಡ ಒಂದೇ ಒಂದ್ಸತಿ ನೀವು ಈ ಅಂಗಡಿಗೆ ಬನ್ನಿ, ನಿಮಗೆ ಇಷ್ಟ ಆಯಿತು ಅಂದರೆ ಇದನ್ನ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಎಷ್ಟೋ ಜನ ಅತ್ತಿಬೆಲೆಯಿಂದ ಮತ್ತೆ ಈ ಕಡೆ ಎಂಥದ್ದು ರಾಜರಾಜೇಶ್ವರಿ ನಗರ ಅಂದ್ಬಿಟ್ಟು ಬೇರೆ ಬೇರೆ ಊರುಗಳಿಂದೆಲ್ಲ ಬರ್ತೀರಾ. ನಿಮಗೂ ಕೂಡ ಅಷ್ಟೇ ಮೋಸ್ಟ್ welcome. ಬಂದು ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ, ಓಕೆನಾ?
ಗಿಫ್ಟಿಂಗ್ ಪರ್ಪಸ್ಗೆ ತುಂಬಾ ಚೆನ್ನಾಗಿದೆ.
ಎಸ್, ಗಿಫ್ಟಿಂಗ್ ಪರ್ಪಸ್ಗೂ ಮದುವೆಗೆ ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಅಫೋರ್ಡಬಲ್ ಪ್ರೈಸಲ್ಲಿ ಕೊಡಬೇಕು ಅಂದರೆ ಇದನ್ನು ಕೂಡ ಕೊಡ್ಬೋದು. ವಾವ್. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಾ, ಇದೆಲ್ಲ ಬಂದ್ಬಿಟ್ಟು ನಿಮಗೆ ಕಾಟನ್ ಸೀರೆ ಸರ್,
ಇಲ್ಲ ಇಲ್ಲ, printed sari, Chiffon ಇದು,
printed sari. Wow, chiffon ಸೀರೆನಾ? ನೋಡ್ಲಿಕ್ಕೆ ಒಳ್ಳೆ ಕಾಟನ್ ತರ ಮಾಡಿದೀರಾ. ಏನ್ ಸರ್ ಪ್ರೈಸ್ ಇದು?
ಕಾಟನ್ ಇದು ಜಸ್ಟ್ ಮೇಡಮ್ ಮೇಡಮ್ ಅದು ಇವಾಗ ಇನ್ನೂರ ಐವತ್ತು ರೂಪಾಯಿ, ಟೂ ಫಿಫ್ಟಿ, two fifty rupees.
ಬರೀ ಟೂ ಫಿಫ್ಟಿನಾ? wow. So friends, ಇನ್ನೂರೈವತ್ತು ರೂಪಾಯಿಗೆ ಇಂಥ ಸೀರೆ ನಿಮಗೆ ಖುಷಿ ಆಗ್ಬಿಡ್ತೀರ ಅಷ್ಟೇ ನೀವು ಉಟ್ರಿ ಅಂದ್ರೆ, ಅಷ್ಟು ಸಖತ್ತಾಗಿದೆ. ಜೊತೆಗೆ ಈ ಲೇಸ್ ಕೂಡ ಚೆನ್ನಾಗಿ ಮಾಡಿದ್ರ.
ಬಟ್ ಇದು ಮೇಡಮ್ ಇವಾಗ ಆನ್ಲೈನ್ ಅಲ್ಲಿ ತುಂಬಾ ನಡೀತಾ ಇದೆ, ಅದಕ್ಕೋಸ್ಕರ ನಾವು ರೇಟ್ ಹಾಕಿದ್ವಿ two fifty rupees.
ಹಾಂ ಹಾಂ Okay, two ಫಿಫ್ಟಿಗೆ such ವರ್ತಿ ಸ್ಯಾರಿ.
But ಇದ್ರಲ್ಲಿ ನಿಮಗೆ ಮೇಡಮ್ ಅದು ಇವಾಗ ಎಷ್ಟು ಕ್ವಾಂಟಿಟಿ ಬೇಕಾ ಅಷ್ಟು ಕ್ವಾಂಟಿಟಿ ಸಿಗುತ್ತೆ. ಪರ್ಟಿಕ್ಯುಲರ್ ಒಂದೇ ಕಲರ್ ಮೂವತ್ತು ಬೇಕಾ ಮೂವತ್ತು ಪೀಸ್ ಕೊಡ್ತೀನಿ, ತರ್ಟಿ ಪೀಸ್ ಕೊಡ್ತೀನಿ.
ಸೂಪರ್.
ಬಟ್ ಇದ್ರಲ್ಲಿ ಕಲರ್ಸ್ ಬರೋದು ಆರು ಕಲರ್ ಬರುತ್ತೆ, ಪರ್ಟಿಕ್ಯುಲರ್ ಡಿಸೈನ್
ಹ್ಞೂ ಹ್ಞೂ
ಸಿಕ್ಸ್ ಕಲರ್ಸ್ ಇದೆ.
ಹ್ಞೂ ಸೊ ಯಾರಿಗಾದ್ರೂ ಇದು ಬೇಕಂದ್ರೆ ಇದನ್ನು ಕೂಡ purchase ಮಾಡ್ಕೊಳ್ಳಿ.
Purple, black, ink blue,
ಹ್ಞೂ
navy blue,
ಹ್ಞೂ
coffee and red, six colours ಇದೆ ಮೇಡಮ್. ಸಿಕ್ಸ್ ಕಲರ್ಸಲ್ಲೂ ನಮ್ಮ ಹತ್ರ ಕ್ವಾಂಟಿಟಿ ಇದೆ, ಎಷ್ಟು ಪೀಸ್ ಬೇಕಾ ಅಷ್ಟು ಪೀಸ್ ಕೊಡ್ತೀನಿ.
ಓಕೆ.
ಪರ್ ಕಲರಲ್ಲಿ ಮೂವತ್ತು ಮೂವತ್ತು ಪೀಸ್ ಬೇಕಂದ್ರೂ ಕೊಡ್ತೀನಿ, ಯೂನಿಫಾರ್ಮ್ ಬೇಕಂದ್ರೂ ಕೊಡ್ತೀವಿ.
ಸೊ ಇದು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಹಾಂ sir. Next item weightless Arco border, rich feel, full demand ಇದೆ ಇದು.
ಹ್ಞೂ ಹ್ಞೂ okay. ಹ್ಞೂ ಹಾಂ ಹಾಂ ಎಷ್ಟು sir price?
Two ninety five
Two ninety five.
ನಮ್ಮದು ಮೇಡಮ್. ಇದೇ ಐಟಮ್ ಹಳೆ ವಿಡಿಯೋಲ್ಲೂ ಅದೇ ರೇಟ್ ಇತ್ತು, ಇವತ್ತು ಅದೇ ರೇಟ್ ಇದೆ.
ಹ್ಞೂ Okay okay.
But item ಅದೇ ಇರುತ್ತೆ, ಕ್ವಾಲಿಟಿನೂ ಅದೇ ಇರುತ್ತೆ, ಡಿಸೈನ್ ಚೇಂಜ್ ಆಗ್ತಾ ಇರುತ್ತೆ.
ಹ್ಞೂ
ರಿಚ್ ಫೀಲ್ ಹೇಳ್ಬೋದು ನೀವು. ವೇಟ್ಲೆಸ್ ಇದೆ.
ಹ್ಞೂ
ಇದರಲ್ಲಿ ನಾಲ್ಕು ಕಲರ್ ಇದೆ madam. One two
ಹ್ಞೂ
three and four madam. ಕೆಳಗಡೆ ಒಂದು ಪಿಂಕ್ ಇದೆ, ಇದು four madam, four colour.
ಓಕೆ Okay
But ಇದರಲ್ಲಿ ಡಿಸೈನ್ ಹತ್ತು ಡಿಸೈನ್ ಇದೆ ಮೇಡಮ್.
ಹ್ಞೂ
ಇದು ನೋಡಿ ವೈಟ್ ಶೇಡ್ಸ್, ವೈಟಲ್ಲಿ ಕಲರ್ಸ್ ಇದೆ, ನಾಲ್ಕು ನಾಲ್ಕು ಕಲರ್ ಬರ್ತದೆ.
ಹ್ಞೂ ಓಕೆ ಹಾಂ
ವೈಟ್ ಫ್ಲವರಲ್ಲಿ ಕಲರ್ ಚೇಂಜಸ್ ಇದೆ.
Okay
Two ninety five rupees.
ಹ್ಞೂ
ಇದರಲ್ಲಿ ಒಂದು ಹತ್ತು ಡಿಸೈನ್ ಇದೆ, ಟೆನ್ ಡಿಸೈನ್ ನೋಡಿ. ಕಲರ್ ಡಿಸೈನ್ ನೋಡಿ, ಫ್ಲವರ್ಸ್ ಸ್ಮಾಲ್ ಫ್ಲವರ್ ಬೇಕಾ? ಆ್ಯಂಡ್ ಇದಕ್ಕೂ ಕ್ರೋಸಿಯಾ ಬಂದೇ ಬರುತ್ತೆ. ಇಲ್ಲಿ ಬಾರ್ಡರ್ ಎಲ್ಲ ಕ್ರೋಸಿಯಾ ಇದೆ. ಇದು ಕ್ರೋಸಿಯಾ ಇದೆ ನೋಡಿ.
ಹ್ಞೂ
ಇದು ಕಲರ್ ಇದೆ, ಎಂಟು ಕಲರ್ ಬರ್ತದೆ, ಏಯ್ಟ್ ಕಲರ್ಸ್.
ಓಕೆ
ಇದು ಏಯ್ಟ್ ಕಲರ್ಸ್ ಮೇಡಮ್. ಎಲ್ಲ count two ninety five, just two ninety five madam.
ಹ್ಞೂ ಹ್ಞೂ
Weightless item. ಈ ಥರ ಡಿಸೈನ್ ನಿಮಗೆ ಎಷ್ಟು ಬೇಕಾ ನಾನು ಕೊಡ್ತೀನಿ. ಬಟ್ಟೆಯಲ್ಲಿ ಐನೂರು ಸೀರೆ ಬೇಕಾ ಐನೂರು ಸೀರೆ ಕೊಡ್ತೀನಿ. ಬಟ್ ಡಿಸೈನ್ ಎಲ್ಲ ಚೇಂಜಸ್ ಬರ್ತದೆ.
ಓಕೆ ಓಕೆ
ಕಸ್ಟಮರ್ಗೆ ಒಂದೇ ಹೇಳೋದು, ಅಂಗಡಿ ನಮ್ಮದು ಚಿಕ್ಕದಿದೆ, ಬಟ್ ಕಸ್ಟಮರ್ ಇಲ್ಲಿ ಬರ್ತಾರೆ.
ಹ್ಞೂ
ಕೆಲವು ಕಸ್ಟಮರ್ ನೋಡ್ತಾರೆ ಅಂಗಡಿ, ಹಂಗೆ ಮೇಡಮ್ ಅವರ ಮೇಡಮ್ ಇವಾಗ ಹೋಗ್ಬಿಡ್ತಾರೆ.
ಹ್ಞೂ
ಆ ಥರ ಮಾಡಕ್ಕೆ ಹೋಗಬೇಡಿ, ಕುತ್ಕೊಳ್ಳಿ, ಸ್ವಲ್ಪ ವೆಯ್ಟ್ ಮಾಡಿ ಆ್ಯಂಡ್ ಫೋನ್ ಮಾಡಿ.
ಯಾಕೆ ಆ ಥರ? ಹಾಂ
ನಾನು ಖಂಡಿತ ನಿಮಗೆ ಐಟಮ್ ತೋರಿಸ್ತೀನಿ, ಎಲ್ಲ ತೋರಿಸ್ತೀನಿ, ಎಷ್ಟು ಐಟಮ್ ಇದೆ ಎಲ್ಲ ತೋರಿಸ್ತೀನಿ ಮೇಡಮ್.
ಹ್ಞೂ ಫೋನ್ ಮಾಡಿ.
ಟೂ ಮಿನಿಟ್ಸ್ ಕುತ್ಕೊಳ್ಳಿ. ನೋಡಿ, ಇದು ಎಲ್ಲ ಟೂ ನೈಂಟಿ ಫೈವ್ ಮೇಡಮ್. ಇದೆಲ್ಲ ಇವಾಗ ಇವಾಗ ಬಂದಿರೋದು ಹೊಸ ಮಾಡೆಲ್ಸ್, ಎಲ್ಲ ಮಾಡೆಲ್ಸ್.
ಹ್ಞೂ
ಹತ್ತು ಡಿಸೈನ್ ಇದೆ ಇದರಲ್ಲಿ. ಇದು ಆರ್ಕೋ ಬಾರ್ಡರ್ ಇದೆ, two ninety five rupees, weightless. ಇದು ಲೈಟ್ ಶಾರ್ಟ್ ಬೇಕಾ ಲೈಟ್ ಶಾರ್ಟ್. ಇಷ್ಟು ಸೀರೆ ಇದೆ ನಿಮಗೆ, ನೂರ ಐವತ್ತು ಸೀರೆ ಮೇಲೆ ಇದೆ ಇಲ್ಲಿ ಸ್ಯಾಂಪಲಿಂಗ್.
ಹ್ಞೂ ಓಕೆ
ಬ್ರಾಸೋ madam,
okay
ಇದು ಬ್ರಾಸೋ ಇವಾಗ ಫುಲ್ ಇವಾಗ ಇವಾಗ ಟ್ರೆಂಡ್ ಇದೆ.
ಹಾಂ ಹಾಂ ಏನು ಸರ್ ಪ್ರೈಸ್ ಇದು?
ಇದು ನಿಮಗೆ ಮುನ್ನೂರ ನಲ್ವತ್ತೈದು madam, three forty five.
Three forty five.
ಹಾಂ ಮೇಡಮ್, ಇದರಲ್ಲೂ ಒಂದು ಐವತ್ತು ನೂರು ಡಿಸೈನ್ ಸಿಗುತ್ತೆ.
ಹಾಂ
ಇದು ಬ್ರಾಸೋ
ಓಕೆ
ಇವಾಗ ಏಟ್ ಪ್ರೆಸೆಂಟ್ ಇಷ್ಟೇ ಡಿಸೈನ್ ಇದೆ, ಇನ್ನು ಬರ್ತಾ ಇರುತ್ತೆ ಡಿಸೈನ್.
ಹ್ಞೂ ಹ್ಞೂ
ನೋಡಿ, ಹತ್ತು ಡಿಸೈನ್ ಇವಾಗ ರೆಡಿ ಇದೆ ನಮ್ಮ ಹತ್ರ. ಇದೆಲ್ಲ ಡಿಸೈನ್ ಸಿಗ್ತದೆ ಮೇಡಮ್.
ಓಕೆ ಓಕೆ ಹಾಂ ಸರ್.
ಹೌದು, ಇದು ನಿಮಗೆ ಸಿಫೋನ್ ಸ ಬ್ರಾಸೋ ಬಾರ್ಡರ್ ಇದೆ, big border,
ಹ್ಞೂ ಹ್ಞೂ ಚಿಫಾನಲ್ಲಿ ಬ್ರಾಸೋ, silver silver brasso.
Silver brasso.
ಆ್ಯಕ್ಚುಲಾಗಿ ಈ ಸೀರೆ ಚೆನ್ನಾಗಿದೆ.
ಇದು just madam three forty five rupees madam.
ಹಾಂ, three forty five same as gold brasso.
ಹಾಂ ಮೇಡಮ್, ಇದರಲ್ಲೂ ಒಂದು ಐವತ್ತು ಡಿಸೈನ್ ಇದೆ, ಫಿಫ್ಟಿ ಡಿಸೈನ್ಸ್.
ಹಾಂ ಹಾಂ
ಎಲ್ಲದರಲ್ಲಿ ಕಲರ್ಸ್ ಬರ್ತದೆ
ಹಾಂ
ನೋಡಿ. ಎಲ್ಲದರಲ್ಲಿ ಎಂಟು ಎಂಟು ಕಲರ್ ಬರ್ತದೆ, eight eight colours every design.
ಹಾಂ Okay sir, ಇವಾಗ ವಿಡಿಯೋದಲ್ಲಿ ಏನು ಪ್ರೈಸ್ ಹೇಳ್ತೀರೋ ಅದೇ ನನ್ನ ಸರ್?
ಹಾಂ, ಅದೇ ಅದೇ ಮೇಡಮ್, ಅದೇ ಇರುತ್ತೆ. ಚೇಂಜಸ್ ಒಂದು ಬರಲ್ಲ ಮೇಡಮ್.
ಹಾಂ ಹಾಂ
ಚೇಂಜಸ್ ಮಾಡಿದ್ರೆ ಕಸ್ಟಮರ್ ಅಂಗಡಿಗೆ ಬರಲ್ಲ ಮೇಡಮ್.
ಹಾಂ, ಕರೆಕ್ಟ್ ಕರೆಕ್ಟ್. ಆದರೆ ಜಿ ಎಸ್ ಟಿ ಇರುತ್ತೆ, five percent G S T.
ನಾವು ನಾವು madam ಕಸ ಅದರಲ್ಲಿ ಏನು ಮೇಡಮ್, ಅದು ಇವಾಗ ರೇಟ್ ಮೆನ್ಷನ್ ಮಾಡಿರ್ತೀವಿ, ಅದೇ ರೇಟ್ ಇರುತ್ತೆ, ಫಿಕ್ಸೆಡ್ ರೇಟ್ ಇರ್ತದೆ.
ಹಾಂ, ಓಕೆ.
ಬಾರ್ಗಿನ್ ಮಾಡೋಕ್ಕೆ ಹೋಗಬೇಡಿ. ಬಾರ್ಗಿನ್ ಮಾಡೋಕ್ಕೆ ಹೋದರೆ ಜಾಸ್ತಿ ಆಗ್ಬಿಡುತ್ತೆ ಆಮೇಲೆ. ಇರೋ ಮಾತು ಕ್ಲಿಯರ್ ಮೇಡಮ್.
ಹ್ಞೂ
ಇಲ್ಲ ಕ್ವಾಲಿಟಿನೂ ಕೊಡ್ತೀವಲ್ಲ ಆ ರೇಟ್ಗೆ.
ಹ್ಞೂ
ನೋಡಿ,
ಡನ್ ಸರ್, ಚೆನ್ನಾಗಿದೆ. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಇದು ಬೇಕಂದರೆ ಇದನ್ನ ಕೂಡ ಖರೀದಿ ಮಾಡ್ಕೊಳ್ಳಿ, ಸೂಪರ್ ಆಗಿದೆ. ಓಕೆ ಹಾಂ ಸರ್.
ಇದು ನೋಡಿ ಡಿಸೈನ್ ತೋರಿಸಿರ್ಲಿಲ್ಲ, ಅದಕ್ಕೆ ತಿರ್ಗಾ ತೋರಿಸ್ತಾ ಇದ್ದೀನಿ.
Okay okay same three forty five rupees.
Three forty five.
Okay
ಇದು ಡೋಲಾ ಸಿಲ್ಕ್
yes. ಎಷ್ಟು ಸರ್ ಡೋಲಾ ಸಿಲ್ಕ್ ನಿಮ್ಮ ಹತ್ರ?
ನಮ್ಮ ಹತ್ರ ತುಂಬ ಕಮ್ಮಿ ಮೇಡಮ್.
ಹಾಂ
ಕಸ್ಟಮರ್ ರೇಟ್ ಕೇಳಿದ್ರೆ ಕಸ್ಟಮರ್ಗೆ ಗೊತ್ತಾಗ್ಬಿಡುತ್ತೆ
ಹಾಂ, ಏನಂತ?
ಈ ರೇಟಿಗೆ ಇದು ಸಿಗುತ್ತಾ ಅಂತ.
ಓಕೆ, ಏನು ಸರ್ ಪ್ರೈಸ್ ಇದು?
Just madam three eighty five rupees.
Three eighty five. Okay ಹಾಂ, okay done.
ಇವಾಗೆ ಪಾರ್ಸಲ್ ಬಂದಿದೆ, ಓಪನ್ ಮಾಡಿಬಿಟ್ಟು ವಿಡಿಯೋ ಹಾಕ್ತಾ ಇದ್ದೀವಿ. Three eighty five Dola silk.
Three eighty five super. So so Dola silk ಯಾರಿಗಾದ್ರೂ ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ. ಯೂಶ್ವಲಿ ಒಳ್ಳೆ ಕ್ವಾಲಿಟಿ ಡೋಲಾ ಸಿಲ್ಕ್ ಬಂದ್ಬಿಟ್ಟು ಬರೀ ತ್ರೀ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ರೆ.
ಇದು ಬ್ಲೌಸ್
ಕಾಂಟ್ರಾಸ್ಟ್.
ಈ ಥರ ಇದ್ರಲ್ಲಿ ನೋಡಿ ನಾಲ್ಕು ನಾಲ್ಕು ಎಂಟು ಎಂಟು ಕಲರ್ ಬರ್ತಾ ಇದೆ
ಓಕೆ, ಇದೆಲ್ಲ ಕೂಡ ಗಿಫ್ಟಿಂಗ್ ಪರ್ಪಸ್ಗೆ ಚೆನ್ನಾಗಿರುತ್ತಲ್ಲ ಬ್ರೋ?
ನೋಡಿ. ಹಾಂ ಮೇಡಮ್, ಎಂಟು ಎಂಟು ಕಲರ್ ಬರ್ತಾ ಇದೆ.
Cream base, Warli prints.
Digital floral print.
Florida Florida ಅಂತ ಹೆಸರು ಕೊಟ್ಟಿದ್ದಾರೆ.
ಹಾಂ ಹಾಂ
ಇದು ನೋಡಿ ಹೆಂಗೆ ಇದೆ ಡಿಸೈನ್ಸ್
ಆ್ಯಕ್ಚುಲಾಗಿ ಈ ಸೀರೆ ಚೆನ್ನಾಗಿದೆ.
ನೋಡಿ.
ಇದೆ Ikat print three eighty five ರುಪೀಸ್ಗೆ ನೋಡ್ತಾ ಇದ್ರ it's completely Pochampally ikat print ಆಗಿರುತ್ತೆ.
Just three eighty five rupees Dola silk. ನಿಮಗೆ ಎಲ್ಲಿ ಸಿಕ್ಕಲ್ಲ ಈ ಥರ ಪ್ರಿಂಟ್ಸು. ಇದೇ ರೇಟ್ ತ್ರೀ ಏಯ್ಟಿ ಫೈವ್ಗೆ ಸಿಕ್ಕಲ್ಲ.
ಹ್ಮ್ ಸಾಫ್ಟ್ ಕೂಡ ಇದೆ ಸೀರೆ.
ಸಾಫ್ಟ್ ನೋಡಿ, ನಾಲ್ಕು ನಾಲ್ಕು colour bandhani prints
ಓಕೆ, pastel colours, bandhani prints, ಪ್ಯಾಸ್ಟಲಲ್ಲಿ ಫ್ಲೋರಲ್ ಬಿಗ್ ಪ್ರಿಂಟ್ಸ್ ಆಗಿರುತ್ತೆ.
ತುಂಬ
ಅಂಡ್ ಇದು ಅಷ್ಟೇನೆ ಫ್ಲವರ್ ಪ್ರಿಂಟೆಡು, ಇದು ಅಷ್ಟೇ ಪ್ಯಾಸ್ಟಲ್ ಕಲರ್ಸಲ್ಲೇ ಬಂದಿರುತ್ತೆ. ಅದು ಡಾರ್ಕ್ ಕಲರ್ಸ್.
ಅಲ್ಲ
ಬಾಂದಿನಿಯಲ್ಲಿ ಪ್ಯಾಸ್ಟಲ್ ಕಲರ್ಸು. ಜಿಗ್ಜಾಗ್ ಪ್ರಿಂಟ್ಸಾ? ಹಾಂ, ಇಲ್ಲ, ರಂಗೋಲಿ ಪ್ರಿಂಟ್ಸ್.
ಫ್ಲವರ್ ಫ್ಲವರ್ ಎಲ್ಲ flowers.
ಹಾಂ,
Just three eighty five.
ಚೆನ್ನಾಗಿದೆ ಸರಿ ಈ ಸತಿ Three eighty five rupees.
ಕಸ್ಟಮರ್ಗೆ ಒಂದೇ ಹೇಳೋದು, ಯಾವ್ದು ಬೇಕೋ ಅದು ಮೇಡಮ್ ಅದು ಇವಾಗ ಬುಕ್ಕಿಂಗ್ ಮಾಡ್ಕೊಳ್ಳಿ, ಬುಕ್ ಮಾಡ್ಕೊಳ್ಳಿ,
ಹಾಂ, ಸ್ಕ್ರೀನ್ ಶಾಟ್ ಕೂಡ ತಗೊಂಡು ಬುಕ್ ಮಾಡ್ಕೋಬೋದು. ಇವ್ರಿಗೆ ವಾಟ್ಸಪ್ ಮಾಡಿದ್ರೆ ಇವರು ಕೂಡ ಫೋಟೋಸ್ಗಳನ್ನ ಸೆಂಡ್ ಮಾಡ್ತಾರೆ.
ನಾನು ಹಾಕ್ಬಿಡ್ತೀನಿ ವಾಟ್ಸಪ್ ಕಳಿಸ್ಬಿಡ್ತೀನಿ.
ಓಕೆ, done sir.